ನಾನು ಹುಟ್ಟಿದ್ದು 1964 ಏಪ್ರಿಲ್ 18 ಲಕ್ಷ್ಮೀನಾರಾಯಣಪುರದಲ್ಲಿ, ಬೆಂಗಳೂರು ಶ್ರೀರಾಮಪುರ ಇದೆಯಲ್ಲ ಅದ್ರ ಪಕ್ಕ ಲಕ್ಷ್ಮೀನಾರಾಯಣಪುರದಲ್ಲಿ ನಮ್ಮ ತಾತನ ಮನೆಯಲ್ಲೇ ನಾನು ಹುಟ್ಟಿದ್ದು. ನಮ್ಮ ತಾಯಿ ಲಕ್ಷ್ಮೀದೇವಮ್ಮ, ತಂದೆ ವೆಂಕಟ ನರಸಪ್ಪ, ನಮ್ಮ ಅಕ್ಕ ಲಕ್ಷ್ಮಮ್ಮ ಭಾಗ್ಯಮ್ಮ, ನಮ್ಮಣ್ಣ ಮುಕುಂದ ಅಂತ. ನಮ್ಮ ಇಷ್ಟು ನಮ್ಮ ಫ್ಯಾಮಿಲಿ. ನಾನು ಬಾಲ್ಯದಲ್ಲಿ ಗೌರ್ಮೆಂಟ್ ಸ್ಕೂಲ್ ಸೇರಿದ್ದು, ಶ್ರೀರಾಮಪುರ ಗೌರ್ಮೆಂಟ್ ಸ್ಕೂಲು 1, 2 ಅಲ್ಲಿ ಓದಿದೆ. ತಿರ್ಗಾ ನಮ್ಮದು ಮನೆ ಶಿಫ್ಟಾಗಿ ಗಾಯತ್ರಿ ನಗರಕ್ಕೆ ಬಂದಿದ್ದರಿಂದ 2, 3 ಗಾಯತ್ರಿ ನಗರದ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದೆ. ತಿರ್ಗಾ ಶ್ರೀರಾಮಪುರ ಬರಬೇಕಾಗಿರೋ ಪ್ರಮೇಯ ಸಿಕ್ಕಿದ್ರಿಂದ 4ನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೂ ಶ್ರೀರಾಮಪುರದ ಗೌರ್ಮೆಂಟ್, ಶ್ರೀರಾಮಪುರ ಲಕ್ಷ್ಮೀನಾರಾಯಣಪುರದ ಗೌರ್ಮೆಂಟ್ ಸ್ಕೂಲ್ನಲ್ಲಿ ನಾನು ಓದು ಮುಂದುವರಿಸಿದೆ. 7ನೇ ಕ್ಲಾಸ್ ಆದ ನಂತರ ಸರ್ವೋದಯ ಹೈಸ್ಕೂಲು, ದೇವಯ್ಯ ಅಂತ ಒಬ್ಬ ಸ್ವತಂತ್ರ ಹೋರಾಟಗಾರರಿದ್ದರು. ಅವರು ಬಡ ಮಕ್ಕಳಿಗೆ ಅಂತಲೇ ಆಗ ಸರ್ವೋದಯ ಹೈಸ್ಕೂಲ್ ಶುರು ಮಾಡಿದರು. ಆ ಸ್ಕೂಲ್ನಲ್ಲಿ ನಾನು ಹೈಸ್ಕೂಲು ಮುಂದುವರಿಸಿದೆ. 1980ರಲ್ಲಿ ನಾನು SLC. ಆಗ ನಾನು SLC fail ಆಯಿತು ನನಗೆ. ಫೇಲ್ ಆದಾಗ ಏನಾಯಿತು, ನಮ್ಮ ಮನೆಯಲ್ಲೇ ಇರ್ತಾಯಿದ್ದೆ. ಆ ಮನೆಯಲ್ಲೇ ಇರ್ತಾ ಇದ್ದಾಗ ನನಗೆ ಬೇಜಾರಾಗ್ತಾಯಿತ್ತು ಮನೇಲಿರೋದಕ್ಕೆ. ನಮ್ಮ ತಾಯಿಗೆ ಕಾದಂಬರಿಗಳು, ಕತೆಗಳು ಓದೋ ಹವ್ಯಾಸ ತುಂಬ ಇತ್ತು. ಅದನ್ನು ನೋಡಿಬಿಟ್ಟು ನನಗೂ ಕತೆ ಬುಕ್ ಓದೋಣ ಅಂದ್ಬಿಟ್ಟು ಓದೋಕ್ಕೆ ಶುರು ಮಾಡಿದೆ. ಆವಾಗ ಓದೋಕ್ಕೆ ಶುರು ಮಾಡಿಬಿಟ್ಟು ಏನು ಮಾಡ್ತಾಯಿದ್ದೆ, ಬೆಳಗ್ಗೆ ಟಿಫನ್ ಮಾಡಿಕೊಂಡು ಯಾವ್ದಾನ ಬುಕ್ ತೊಗೊಂಡು ಹೋಗೋದು. ಈಗ ಗಾಯತ್ರಿ ಪಾರ್ಕ್ ಅಂತ ಇದೆ, ನವರಂಗ್ ಥಿಯೇಟ್ರಿಂದ ಸ್ವಲ್ಪ ಕೆಳಗಡೆ ಹೋದರೆ ಗಾಯತ್ರಿ ಪಾರ್ಕ್ ಇದೆ. ಆ ಗಾಯತ್ರಿ ಪಾರ್ಕಲ್ಲಿ ಹೋಗಿ ಟಿಫನ್ ಮಾಡ್ಕೊಂಡು ಹೋಗಿ ಬುಕ್ ತೊಗೊಂಡೋಗಿ ಕೂತ್ಕೊಂಡು ಓದ್ಬಿಡ್ತಾಯಿದ್ದೆ. ಹಿಂಗೆ ಓದಿ ಓದಿ ನನಗೂ ಬರೆಯೋ ಆಸೆ ಶುರುವಾಯಿತು.
ಅವಾಗೇನಾಯಿತು, ಒಂದು ಬುಕ್ ತೊಗೊಂಡು ಹೋಗೋದು, ಓದೋದು. ಓದಿದಾಗ ನನಗೇನು ಐಡಿಯಾ ಬರುತ್ತೋ ಅದನ್ನು ನೋಟ್ಬುಕ್ ತೊಗೊಂಡೋಗಿ ಅಲ್ಲೇ ಬರೆಯೋಕ್ಕೆ ಶುರು. ಇದೇ ಥರ ನಾನು ಒಂದು 5-6 ತಿಂಗಳು ಹಾಗೇ ಗಾಯತ್ರಿ ಪಾರ್ಕಲ್ಲೇ ನನ್ನ ಕೇರ್ ಆಫ್ ಗಾಯತ್ರಿ ಪಾರ್ಕ್ ಅಂತಲೇ ಆಗೋಗ್ಬಿಟ್ಟಿತ್ತು. ನನ್ನ ಸ್ನೇಹಿತರು ಯಾರಾದರೂ ಕೇಳಿದ್ರೆ ಹರೀಶ್ ಎಲ್ಲಿ ಅಂತಂದರೆ ಹೋಗಿ ಗಾಯತ್ರಿ ಪಾರ್ಕಲ್ಲಿದ್ದಾರೆ ಅಲ್ಲಿ ನೋಡಿ ಅಂತ ಹೇಳೋರು. ಅಷ್ಟು ನಾನಲ್ಲಿ ಗಾಯತ್ರಿ ಪಾರ್ಕ್ಗೆ ಒಂಥರ ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡ್ಬಿಟ್ಟಿದ್ದೆ. ಅಲ್ಲಿಂದ ನಾನು ಓದು ಬರವಣಿಗೆ ಅಲ್ಲಿ ಶುರುವಾಯಿತು. ಆದರೆ ಬರವಣಿಗೆಲ್ಲೂ ಪ್ರಕಟಕ್ಕೆ ನಾನು ಪ್ರಯತ್ನ ಮಾಡಲಿಲ್ಲ, ಅದು ಐಡಿಯಾನೂ ನನಗಿರಲಿಲ್ಲ. ಸುಮ್ಮನೆ ನನ್ನ ಖುಷಿಗೆ ಓದಿದ್ದೆ, ನನ್ನ ಐಡಿಯಾ ಬಂದಿದ್ದನ್ನು ಬರ್ಕೊತಾ ಬರ್ತಾಯಿದ್ದೆ. ಈ ನಡುವೆ ನಾನು ಸಪ್ಲಿಮೆಂಟ್ರಿ ಕಟ್ಟಿದ್ದೆ ಅಕ್ಟೋಬರ್ನಲ್ಲಿ. ಅಕ್ಟೋಬರ್ ಸಪ್ಲಿಮೆಂಟ್ ಕಟ್ಟಿದರೆ ಎಕ್ಸಾಮ್ಗೆ ಹೋಗ್ಬೇಕಾದ್ರೂ ನಾನು ಬುಕ್ ಓದ್ಕೊಂಡೆ ಕೂತಿರ್ತಾಯಿದ್ದೆ. ನಮ್ಮ ತಾಯಿ ಬೈದು ಕಳ್ಸಿದ್ಮೇಲೆ ಹೋದೆ. 4 ಸಬ್ಜೆಕ್ಟ್ ಫೇಲ್ ಆಗಿತ್ತು. ಅಕ್ಟೋಬರಲ್ಲೂ 4 ಸಬ್ಜೆಕ್ಟ್ ಫೇಲ್ ಆಯಿತು. ತಿರ್ಗಾ ಏನಾಯಿತು, ಏಪ್ರಿಲ್ ಕಟ್ಟಿದೆ. ಏಪ್ರಿಲಲ್ಲಿ ಅವತ್ತು ಎಕ್ಸಾಮ್ ದಿನನೂ ಕತೆ ಬುಕ್ ಓದ್ಕೊಂಡೆ ನಾನು ಎಕ್ಸಾಮ್ಗೆ ಹೋಗಿದ್ದು. ಅರೆ ಏಪ್ರಿಲಲ್ಲಿ 4 ಸಬ್ಜೆಕ್ಟು ಪಾಸಾಯಿತು. ಆ ಪಾಸಾಗಿದ ತಕ್ಷಣ 81, 81ನೇ ಇಸ್ವಿಲಿ ಪಾಸಾಯಿತು. ಇಮಿಡಿಯೇಟಾಗಿ ನಮ್ಮ ಸ್ನೇಹಿತರು ಇದು ಮಾಡಿ ಕನ್ನಡ ಸಂಸ್ಕೃತಿ ಇಲಾಖೆಗೆ ಬಾ ನೀನು ಅಲ್ಲಿ ಕೆಲಸ ಮಾಡು ಅಂತ ಹೇಳಿದ್ರು. ಅಲ್ಲಿ ಸೇರಿಕೊಂಡೆ. ಅಲ್ಲಿ ಒಂದು ವರ್ಷ ಕೆಲಸ ಮಾಡಿದೆ. ನಾನು ಕಾಲೇಜ್ಗೆ ಹೋಗಬೇಕು ಅನ್ನಿಸ್ತು. ಅಲ್ಲ ಕಾಲೇಜ್ಗೆ ಸೇರಬೇಕು ಅಂದಿದ್ರೆ ಅಲ್ಲಿ ರಿಸೈನ್ ಮಾಡಿಬಿಟ್ಟು ವಾಪಸ್ ಬಂದೆ. ಬಂದ್ಬಿಟ್ಟು ಬಸವೇಶ್ವರ ಕಾಲೇಜಲ್ಲಿ PU ಸೇರಿದೆ. ಅಲ್ಲಿ first year second year PU ಅಲ್ಲಿ ಮಾಡಿದೆ. ಅಲ್ಲಿ ಮಾಡಿದಾಗ ಏನಾಯಿತು, ನಮ್ಮ ಸ್ನೇಹಿತರು ಇದ್ಕೊಂಡು ನೀನು ಅಪ್ರೆಂಟಿಸ್ ಟ್ರೈನಿಂಗ್ ಮಾಡು, ಕಿರ್ಲೋಸ್ಕರಲ್ಲಿ ಅಲ್ಲಿ ಕೊಡಿಸ್ತೀವಿ ಅಂದರು. ಅಲ್ಲಿ ಹೋಗಿ ಅಪ್ರೆಂಟಿಸ್ ಟ್ರೈನಿಂಗ್ಗೆ ಕಿರ್ಲೋಸ್ಕರ್ ಸೇರಿಕೊಂಡೆ. ಅಲ್ಲಿ ಒಂದು ವರ್ಷ ಮಾಡಿದೆ. ಎರಡನೇ ವರ್ಷದಲ್ಲಿ ಈ ಕಪಾಲಿ ಥಿಯೇಟ್ರ್ ಬಿತ್ತಲ್ಲ, ಅವತ್ತು ಅಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ. ಹೊರಗಡೆ ಗೇಟಿನ ಹೊರಗಡೆ ಬಂದ ತಕ್ಷಣ ವಿಷಯ ಗೊತ್ತಾಯಿತು. ಸೀದಾ ನಾನು ಮನೆಗೆ ಹೋಗಿದೆ, ಮೆಜೆಸ್ಟಿಕ್ ಬಂದು ಅದೆಲ್ಲ ನೋಡಿಕೊಂಡು ಆಮೇಲೆ ಮನೆಗೆ ಹೋಗಿದ್ದು. ಅದೊಂದು ನೆನಪಲ್ಲಿ ಹಾಗೇ ಉಳ್ಕೊಂಡಿದೆ. ಅಲ್ಲಿ 1.5 ವರ್ಷ ಮಾಡಿದೆ, ಅಲ್ಲೂ ಬಿಟ್ಟೆ. ಹೀಗೆ ನನ್ನ ಜೀವನ ಒಂಥರ ಅಲೆಮಾರಿ ಥರನೇ ಆಗೋಯ್ತು. ಈ ಆಮೇಲೆ ಏನು ಮಾಡಿದೆ, ಒಂದು ಕಡೆ ಪ್ರೈವೇಟಲ್ಲಿ ಕೆಲಸ ಮಾಡಿದೆ. ಆಮೇಲೆ ಒಂದು ಚಿಟ್ ಫಂಡ್ ಕಂಪ್ನಿಯಲ್ಲಿ ಕೆಲಸ ಮಾಡಿದೆ. ಅಲ್ಲಿ ಬ್ರಾಂಚ್ ಆಫೀಸ್ನಲ್ಲಿ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೆ. ಆಗೇನಾಯಿತು, ನಮಗೆ ಮದುವೆ ಫಿಕ್ಸ್ ಆಯಿತು. ಮದುವೆನೂ ಆಯಿತು. ಮದುವೆ ಆದಾಗ ಏನಾಯಿತು, ನನಗೂ ಸಾಕಷ್ಟು ದುಡ್ಡು ಅಲ್ಲೂ ಇತ್ತು, ಆರಾಮಾಗಿದ್ದೆ. ಮದುವೆನೂ ಆಯಿತು, ಆರಾಮಾಗಿದ್ವಿ. ಆವಾಗೇನಾಯಿತು, ನಮ್ಮ ಸ್ನೇಹಿತರು ಕೆಲವರು ಏನು ಮಾಡಿದ್ರು, ನೀನು ಒಳ್ಳೆ ಟ್ಯಾಲೆಂಟ್ ಇದೆಯಾ, ಒಳ್ಳೆ ಜನ ಪರಿಚಯ ಇದೆ, ನೀನು ಒಂದು ಯಾಕೆ ಸ್ವಂತ ಕಂಪ್ನಿ ಓಪನ್ ಮಾಡಬಾರ್ದು, ನಾವು ಜೊತೇಲಿ ಇರ್ತೀವಿ ಬಾ ಅಂತ ಕೂಗಿದ್ರು. ನಾನು ಎಷ್ಟು ಬೇಡ ಅಂದರು ಬಾ ಬಾ ಅಂತ ಕೂಗಿದ್ರು. ಸರಿ, ಮಲ್ಲೇಶ್ವರಮಲ್ಲಿ ನವನಿಧಿ ಫೈನಾನ್ಸ್ ಅಂತೇಳಿ ಒಂದು ಓಪನ್ ಮಾಡಿದ್ವಿ, ಸರ್ವೀಸಸ್ ಅಂತ. ಅಲ್ಲಿ ನಾನು ಬಾಡಿಗೆ ಕಟ್ತಾಯಿದ್ದೆ. ಆಮೇಲೆ ಒಂದು ಹುಡುಗಿನ ಕೆಲ್ಸಕ್ಕೆ ತೊಗೊಂಡಿದ್ವಿ ಆಫೀಸ್ ನೋಡ್ಕೊಳ್ಳೋದಕ್ಕೆ. ಅವ್ರಿಗೂ ನಾನೇ ಸಂಬಳ ಕೊಡ್ತಾಯಿದ್ದೆ. ಅವ್ರು ನನ್ನ ಜೊತೆ ಸೇರಿಕೊಂಡವರು ಏನೂ ಮಾಡಿಲ್ಲ. ಸುಮಾರು 2 ವರ್ಷ ನಾನೇ ಬಾಡಿಗೆ ಕಟ್ಟಿದೆ, ನಾನೇ ಸಂಬಳ ಕೊಟ್ಟೆ, ಎಲ್ಲ ಇದೆಲ್ಲ ಮುಗಿದೇ ಹೋಯ್ತು. ಅದೇ ಟೈಮ್ಗೆ ನನಗೆ ನನ್ನ ದೊಡ್ಡ ಮಗ ಹುಟ್ಟಿದ್ದು.
ಅದೇನಾಯಿತು, ನಮ್ಮ ಮಿಸ್ಸಸ್ ಡೆಲಿವರಿಗೆ ತವ್ರ ಮನೆಗೆ ಹೋಗಿದ್ರು. ನನ್ನ ದೊಡ್ಡ ಮಗ ಇದ್ದ. ನಮ್ಮ ಮಿಸ್ಸಸ್ಸು ಕೆಲ್ಸಕ್ಕೆ ಹೋಗ್ತಾಯಿದ್ರು, ADS ಕಂಪ್ನಿನಲ್ಲಿ ಕೆಲ್ಸಕ್ಕೆ ಹೋಗ್ತಾಯಿದ್ರು. ಬ್ರಿಜೇಶ್ ಪಟೇಲ್ ಅವ್ರದ್ದು ಕಂಪನಿ ಅದು, ಅಲ್ಲಿ ಕೆಲ್ಸಕ್ಕೆ ಹೋಗ್ತಾಯಿದ್ರು. ಅಂದರೆ ಡೆಲಿವರಿ ಆದಮೇಲೆ ನನ್ನ ದೊಡ್ಡ ಮಗ ಏನಾಯಿತು, ಇದು ನಮ್ಮ ತಾಯಿನ, ಅವ್ರ ತಾಯಿನ ತುಂಬ ಹಚ್ಕೊಂಡ್ಬಿಟ್ಟಿದ್ದ ಮಗು. ಅವಳು ಒಂದಿನ ಎರಡು ದಿನ ಇಲ್ಲ ಅಂದರೆ ಜ್ವರ ಬಂದ್ಬಿಡೋದು. ಸುಮಾರು ಅದನ್ನೆಲ್ಲ ಪ್ರಯತ್ನ ಪಟ್ಟು ಅವ್ರು ಬಿಡಲೇ ಇಲ್ಲ. ಕೊನೆಗೆ ಏನಾಯಿತು, ನಾವೆಲ್ಲ ಡಿಸೈಡ್ ಮಾಡಿ ರಿಸೈನ್ ಮಾಡಿ ಕೆಲಸಕ್ಕೆ ಮಗು ಮುಖ್ಯ ಅಂತ ಹೇಳ್ಬಿಟ್ಟು ರಿಸೈನ್ ಮಾಡ್ತಿದ್ವಿ. ರಿಸೈನ್ ಮಾಡಿಸಿದ್ವಿ, ನಮ್ಮ ಮನೆ ಕರ್ಕೊಂಬಂದ್ವಿ. ಗಾಯತ್ರಿ ನಗರದಲ್ಲಿ ನಮ್ಮ ಮನೆ ಇದ್ದಿದ್ದು, ಕರ್ಕೊಂಬಂದ್ವಿ. ಅವ್ರನ್ನ ಕೆಲಸ ಬಿಡಿಸಿದ್ದು ಒಂದು ನಮ್ಗೆ ಇದಾಯಿತು. ಆಮೇಲೆ ನಂಗೆ ಅದೇ ಟೈಮಲ್ಲಿ 2 ವರ್ಷಕ್ಕೆ ನಾನು ಕಂಪ್ನಿ ಓಪನ್ ಮಾಡಿ ದುಡ್ಡೆಲ್ಲ ಲಾಸ್ ಮಾಡ್ಕೊಂಡಿದ್ದೆ. ತುಂಬ ತುಂಬ ಅಂದರೆ ತುಂಬಾ ನಮಗೆ ಕಷ್ಟ ಅನ್ನೋದು ಅವತ್ತು ನೋಡಿದ್ದು ನಾವು, ನನ್ನ ಲೈಫಲ್ಲಿ ಯಾವತ್ತೂ ನೋಡಿಲ್ಲ. ನಾನೇನಾಯಿತು, ಆಫೀಸಿಂದ ಮುಗಿಸ್ಕೊಂಡು ಬರ್ಬೇಕಾದ್ರೆ ನಮ್ಮ ಸ್ನೇಹಿತರೆಲ್ಲ ನನಗೆ ದುಡ್ಡಿರೋನು ಚೆನ್ನಾಗಿದ್ದಾನೆ ಅಂತೆಲ್ಲ ಇದಾಗ್ತಾಯಿತ್ತು. ಅದರಿಂದ ನಾನು ಯಾವುದು ಇದು ಮಾಡ, ನಾನು ಒಬ್ಬರ ಹತ್ರ ಸಾಲ ಕೇಳೋಕೆ ಹೋಗ್ತಾ ಇರಲಿಲ್ಲ. ನನಗೊಂಥರ ಮುಜುಗರ, ಯಾರನ್ನೇ ಸಾಲ ಕೇಳಬೇಕು ಅಂದ್ರೂ. ಏನಾಗ್ತಾಯಿತ್ತು, ನಮ್ಮ ದೊಡ್ಡ ಹುಡುಗನಿಗೆ ಮಗುಗೆ ದಿನಕ್ಕೆ 10 ರೂಪಾಯಿ ಹಾಲು ತರೋದಕ್ಕೆ ನನಗೆ ಕಷ್ಟ ಆಗ್ತಾಯಿತ್ತು. ಅವಾಗ ಆ ಪರಿಸ್ಥಿತಿಗೆ ಹೋಗ್ಬಿಟ್ಟಿದ್ದೆ. ಯಾರನ್ನ ಸಾಲ ಕೇಳೋಣ ಅಂದರೆ ಒಂಥರ ನನಗೆ ಸ್ವಾಭಿಮಾನ ಅಡ್ಡ ಬರ್ತಾಯಿತ್ತು. ಆದರೆ ಹೊರಗಡೆ ಏನಾಗ್ತಾಯಿತ್ತು, ಅವರೆಲ್ಲ ನಾನು ಕರ್ಕೊಂಡು ಒಳ್ಳೊಳ್ಳೆ ಹೋಟ್ಲಲ್ಲಿ ತಿಂಡಿ ಕೊಡಿಸೋರು, ಊಟ ಕೊಡಿಸೋರು, ಚೆನ್ನಾಗಿ ತಿಂತಾಯಿದ್ದೆ ನಾನು. ಆದರೆ ನಾನು ಅಲ್ಲಿ ಕೂತ್ಕೊಂಡು ತಿನ್ಬೇಕಾದ್ರೆ ತಟ್ಟೆನಲ್ಲಿ ನನಗೆ ಅಲ್ಲಿ ಕಾಣ್ತಾ ಇದ್ದಿದ್ದೆ ನನ್ನ ಮಿಸ್ಸಸ್ ಮುಖ, ನನ್ನ ಮಗು ಮುಖ. ಹಾಗೆ ನಡೀತಾ ಇರಬೇಕಾದ್ರೆ ನಮ್ಮ ಸ್ನೇಹಿತ ತಿರ್ಗಾ ಬಂದು, ಸಾಹಿತ್ಯ ಅಕಾಡೆಮಿ ನೀನು ಬರ್ತೀಯ ಕೆಲಸಕ್ಕೆ ಅಂತ ಕೇಳ್ದ. ನಾನೊಂಥರ ಕಷ್ಟದಲ್ಲಿದ್ದಾಗ ಅಯ್ಯೋ ಒಂಥರ ಬಕ್ಕಪಕ್ಷಿ ಥರ ಕಾಯ್ತಾ ಇದ್ದೆ. ಆದರೆ ನನ್ನ ಇಷ್ಟವಾದ್ದು ಪ್ರವೇಶಕ್ಕೆ ಸಿಕ್ತಲ್ಲ ಅಂತ ಖುಷಿ ಆಯಿತು. ಆಯಿತು, ಏನು ಕೆಲಸ ಆದರೂ ನಾನು ಬರ್ತೀನಿ ಅಕಾಡೆಮಿಗೆ ಅಂತೇಳಿ. ನಾನು ಇದಕ್ಕೆ ಮುಂಚೆ ಅಕಾಡೆಮಿಲಿ ಬರಗು ರಾಮಚಂದ್ರಪ್ಪ ಅವರು ಅಧ್ಯಕ್ಷರಾಗಿದ್ದರು. ಅವಾಗ ಫಂಕ್ಷನ್ಗಳು ಅಟೆಂಡ್ ಮಾಡ್ತಾಯಿದ್ದೆ. ಅವರು ಒಳ್ಳೊಳ್ಳೆ ಸಾಹಿತಿಗಳನ್ನ ಫಂಕ್ಷನ್ಗಳಿಗೆ ಕರೆಸಿ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ರು. ಅದೆಲ್ಲ ನಂಗೆ ತುಂಬ ಖುಷಿ ಇತ್ತು. ಹೋಗಿ ಬರ್ತಾಯಿದ್ದೆ, ಆ ಸ್ಟಾಫೆಲ್ಲ ನಂಗೆ ಪರಿಚಯ ಇತ್ತು. ಹಾಗಾಗಿ ಅಲ್ಲಿ ಕೆಲಸ ಮಾಡೋಕ್ಕೆ ನನಗೂ ಖುಷಿ ಇತ್ತು. ಅವ್ನು ಕೂಗಿದ ತಕ್ಷಣ ಹೋಗಿ ಸೇರಿಕೊಂಡೆ. ಅವಾಗ ಶಾಂತರಸ ಅವರು ಅಧ್ಯಕ್ಷರಾಗಿದ್ದರು, ದಕ್ಷಿಣಾಮೂರ್ತಿ ಅವರು ರಿಜಿಸ್ಟ್ರಾರ್ ಆಗಿದ್ದರು. ಸರಿ, ಹೋದ್ವಿ ಕೆಲಸಕ್ಕೆ. ಅವತ್ತೇ ಜಾಯಿನ್ ಹೇಳಿದ ತಕ್ಷಣ ಅವತ್ತೇ ಹೋದೆ, ಅವತ್ತೇ ಜಾಯಿನ್ ಮಾಡ್ಕೊಂಡೆ ಬಿಟ್ರು. ಅವತ್ತು ನನಗೆ ಪ್ರವೇಶ ಆಯಿತು. ಅಲ್ಲಿಂದ ನನಗೆ ಇದಾಯಿತು. ಆದರೆ ನನಗೆ ನಮ್ಮ ತಾಯಿಯಿಂದ ಸಿಕ್ಕಿದ್ದು ಓದು ಅಂಥದ್ದು ಏನಾಯಿತು, ಓದಿ ಓದಿ ಕೊನೆಗೆ 1983ನಲ್ಲಿ ನನಗೆ SLC ಮುಗಿದ 2 ವರ್ಷ ಆಗಿತ್ತು. ನಮ್ಮ ಸ್ನೇಹಿತ ಒಬ್ಬ ಮಕ್ಕಳ ಬಗ್ಗೆ ಚಿತ್ರಗಳನ್ನ ಬಿಡಿಸ್ತಾ ಇದ್ದ. ಬಿಡಿಸ್ಬಿಟ್ಟು ಏನು ಮಾಡ್ದೆ, ಪೇಪರ್ಗೆ ಕೊಡೋದು, ಅದು ಪ್ರಕಟ ಆಗ್ತಾಯಿತ್ತು. ನಾನು ಆ ಟೈಮಲ್ಲಿ ಒಂದು ಮಕ್ಕಳ ಕತೆ ಬರೆದೆ. ಮಕ್ಕಳ ಕತೆ ಬರೆದೆ, ಅದನ್ನು ನೋಡ್ಬಿಟ್ಟು ಅವ್ನು ಖುಷಿ ಪಡಿ, ನೀನು ಪೇಪರ್ಗೆ ಕೊಡೋ, ಇದು ಪ್ರಕಟ ಆಗುತ್ತೆ, ನೀನು ಯಾಕೆ ಸುಮ್ಮನೆ ಇಟ್ಕೊಂಡಿದ್ದೆ? ನಂಗೆ ಅದೆಲ್ಲ ಏನು ಗೊತ್ತಿಲ್ಲಪ್ಪ ನನಗೆ ಅಂತಂದೆ. ಇಲ್ಲ ಬಾ ನನ್ನ ಜೊತೆ ಅಂತ ಕರ್ಕೊಂಡು ಅವನೊಂದು ಚಿತ್ರ ಬಿಡಿಸಿದ್ದ.
ನಂದು ಕತೆ ತಗೊಂಡೋಗಿ ಕನ್ನಡಪ್ರಭ, ಈಗ ಇಂಡಿಯನ್ ಎಕ್ಸ್ಪ್ರೆಸ್ ಇದೆಯಲ್ಲ ಹಳೆ ಆಫೀಸು, ಅಲ್ಲಿದ್ದಿದ್ದು ಕನ್ನಡಪ್ರಭ. ಹೋಗಿ ನಾವಿಬ್ಬರು ಅಲ್ಲಿ ಯಾರಿಗೂ ನನಗೆ ಗೊತ್ತಿಲ್ಲ, ಅವನೇ ಕರ್ಕೊಂಡೋದ. ಕರ್ಕೊಂಡೋಗಿ ಅವನು ಕೊಟ್ಟ, ನಾನು ಕೊಟ್ಬಿಟ್ಟು ಬಂದ್ವಿ. ಅದು ಅಚಾನಕ್ಕಾಗಿ ಏನಾಯಿತು ಅಂದರೆ, ನಾವು ಸೋಮವಾರ ತಗೊಂಡೋಗಿ ಕೊಟ್ಟಿದ್ದು ನೆಕ್ಸ್ಟ್ ಸಂಡೇನೇ ಪ್ರಕಟ ಆಗೋದು. ನಾನದು ನೆನೆಸೇ ಇರಲಿಲ್ಲ, ಇಷ್ಟು ಬೇಗ ಅದು ಪ್ರಕಟ ಆಗುತ್ತೋ ಬಿಡುತ್ತೋ, ಎಂತೆಂಥ ಸಾಹಿತಿಗಳು ಬಂದಿರುತ್ತೋ ಅಂತ ನಾನು ಅದನ್ನು ಮರ್ತೇ ಬಿಟ್ಟಿದ್ದೆ. ಆದರೆ ಅವನು ಭಾನುವಾರ ಬೆಳಿಗ್ಗೆ ಅವನ ಮೇಲೆ ಕನ್ನಡಪ್ರಭ ತರಿಸ್ತಾಯಿದ್ರು. ಅವನು ನೋಡಿದ ತಕ್ಷಣ ಅದು ಪೇಪರ್ ಇಟ್ಕೊಂಡು ನಮ್ಮ ಮನೆ ಹತ್ರ ಓಡ್ ಬಂದ. ಓಡ್ ಬಂದೆ, "ಏ ಹರೀಶ, ನಿಮ್ಮದು ಕತೆ ಬಂದೈತೆ ನೋಡು" ಅಂತ. ನಂಗೆ ನಂಬೋಕ್ಕೆ ಸಾಧ್ಯ ಆಗ್ತಿಲ್ಲ. ಆಮೇಲೆ ನೋಡಿದ್ರೆ ಕತೆ ಪ್ರಕಟ ಆಗಿತ್ತು. ಒಳ್ಳೆ ಸುಂದರವಾದ ಒಂದು ಚಿತ್ರ ಅದ್ರಲ್ಲಿ ಬರ್ಸ್ಬಿಟ್ಟು ನನ್ನ ಕತೆನ ಒಂದು ಅಕ್ಷರ ಬಿಡದಂಗೂ ಅದರಲ್ಲೇ ಪ್ರಿಂಟ್ ಹಾಕಿದ್ರು. ನನಗೆ ಅದಂತೂ ತುಂಬಾ ಖುಷಿ ಕೊಡ್ತು. ಸರಿ, ಅದು ಬಂದಿದ್ದು ನನಗೊಂಥರ ಉತ್ತೇಜನ ಸಿಕ್ದಂಗೆ ಆಯ್ತು ಅದು. ಅದಾದಮೇಲೆ ಒಂದು ವಾರಕ್ಕೆ ಅದಕ್ಕೆ ರೆಮ್ಯುನರೇಷನ್ ಬಂತು 75 ರೂಪಾಯಿ. ನನಗೆ ಅದು ಇನ್ನೂ ಖುಷಿ ಆಯಿತು. ನನ್ನ ಕತೆ ಪ್ರಕಟ ಮಾಡೋದಲ್ಲದೆ ದುಡ್ಡು ಕೊಡ್ತಾರ ಅನ್ನೋದು ನನಗೆ ಅವತ್ತೇ ಗೊತ್ತಾಗಿದೆ. 75 ರೂಪಾಯಿ ರೆಮ್ಯುನರೇಷನ್ ಬಂತು. ಆಮೇಲೆ ಅದಾದಮೇಲೆ ನನಗೇನಾಯಿತು, ಪತ್ತೇದಾರಿ ಕಾದಂಬರಿ ಓದೋಕ್ಕೆ ಶುರು ಮಾಡಿದೆ. ಶುರು ಮಾಡಿದಾಗ ನನಗೆ ಈ ದೇವಯ್ಯ ಪಾರ್ಕ್ ಅಂತ CK store ಅಂತ ಇದೆ ಲೈಬ್ರರಿ, ಅಲ್ಲಿ ನಾವು ಅಲ್ಲೇ ಬುಕ್ ತೊಗೊತಾ ಇದ್ದು. ಬೆಳಿಗ್ಗೆ ತಂದರೆ ನಾನು ನಮ್ಮ ಫ್ರೆಂಡ್ ಜಗದೀಶ ಅಂತ ಇದ್ದಾನೆ, ಇಬ್ಬರು ಕೂತ್ಕೊಂಡು ಒಂದೇ ಬುಕ್ನ ಬೆಳಗ್ಗೆ ತಂದರೆ ಸಂಜೆ ಓದ್ಬಿಟ್ಟು ವಾಪಸ್ ಕೊಟ್ಬಿಡ್ತಾ ಇದ್ವಿ. ಈ ಥರ ದಿನ ಒಂದೊಂದು ಕಾದಂಬರಿ ಓದೋಕ್ಕೆ ಅಷ್ಟು ಫಾಸ್ಟಾಗಿ ಓದ್ತಾ ಇದ್ವಿ ಅವಾಗ. ಹಂಗೆ ಕೊಡ್ಬೇಕಾದ್ರೆ ಅವನು ನಮ್ಮ ಸರ್ವೋದಯ ಸ್ಕೂಲ್ ಹಳೆ ವಿದ್ಯಾರ್ಥಿ, ಸಿ ಕಾಂತರಾಜ್ ಅಂತ ಓನರು. ನಂಗೆ ತುಂಬ ಫ್ಯಾಮಿಲಿ ಫ್ರೆಂಡ್ ಆದರು ಆಮೇಲೆ ಅವರೆಲ್ಲ. ಹಂಗಾಗಿ ಲೈಬ್ರರಿ ಇರ್ಬೇಕಾದ್ರೆ ಆ ಲೈಬ್ರರಿಗೆ ಪತ್ತೇದಾರಿ ರೈಟ್ರುಗಳು, ಲೇಖಕರೆಲ್ಲ ಅಲ್ಲಿ ಬರ್ತಾಯಿದ್ರು. ಹಂಗಾಗಿ ಅವರೆಲ್ಲ ಪರಿಚಯ ಆಗಕ್ಕೆ ಶುರು ಆದಂಗೆ BV Anantharamu, Chandrashekhar, ಈ ಥರ ಎಲ್ಲ ಅವಾಗಿನ ದಿಗ್ಗಜರು, ಸುದರ್ಶನ್ ದೇಸಾಯಿ ಎಲ್ಲರೂ ಪರಿಚಯ ಆದರು ನನಗೆ. ಅವಾಗ ಸ್ವಲ್ಪ ನನಗೂ ರೈಟಪ್ಪಲ್ಲಿ ಇನ್ನೊಂಚೂರು ಉತ್ತೇಜನ ಸಿಕ್ಕಂಗಾಯಿತು. ನಾನು ಗಾಯತ್ರಿ ನಗರದಲ್ಲಿ ನಮ್ಮ ತಂದೆ ತಾಯಿ ರಿಟೈರ್ಡ್ ಆದಮೇಲೆ ಊರಿಗೆ ಹೊರಟೋಗಿದ್ರು. ಅವ್ರು ಊರಿಗೆ ಹೋದ್ರಲ್ಲ ಅಂತ ನಮ್ಮ ಅಣ್ಣ ಅದಕ್ಕೇನು ಊರಿಗೆ ಹೊರಟೋಗಿ ನಾನು ಒಬ್ಬನೇ ಇರ್ತಾಯಿದ್ದೆ. ಹಂಗಾಗಿ ಸಂಡೇ ಬಂದರೆ ಅವರೆಲ್ಲ ನಮ್ಮ ಮನೆಗೆ ಬರೋರು. ನಾನೇ ಅಡುಗೆ ಮಾಡ್ತಾಯಿದ್ದೆ, ಒಟ್ಟಿಗೆ ಕೂತ್ಕೊಂಡು ಮಾತಾಡಿ ಊಟ ಮಾಡಿ ಸಂಜೆ ಹೋಗ್ತಾಯಿದ್ರು ಅವರು. ಇಷ್ಟು ನನ್ನ ಅವರ ಒಡನಾಟಗಳು ಜಾಸ್ತಿ ಆಯಿತು. ಅವರ ಒಡನಾಟದಲ್ಲಿ ನನಗೆ ಸ್ವಲ್ಪ ಇದನ್ನು ಬರಿಬೇಕು ಅನ್ನೋದು ಖುಷಿ ಆಯಿತು. ಆವಾಗ ಪತ್ತೇದಾರಿ ಕಾದಂಬರಿ ಒಂದು ಬರೆದೆ 89-90ರಲ್ಲಿ. ಅದೊಂದು ಪತ್ತೇದಾರಿ ಕಾದಂಬರಿ ಪ್ರಕಟ ಆಯಿತು ಒಂದು ಮ್ಯಾಗ್ಝಿನಲ್ಲಿ. ಅದಾದಮೇಲೆ ಇವರೊಂದು ಮ್ಯಾಗ್ಝಿನ್ ಓಪನ್ ಮಾಡಿದ್ರು, BV Anantharam ಅವರು. ಆ ಪತ್ತೇದಾರಿ ಕಾದಂಬರಿಗೆ ನಾನು ವರದಿಗಾರನಾಗಿ ಮಾಡಿಕೊಂಡ್ರು. ಆ ಇದರಲ್ಲಿ ಸಣ್ಣ ಪುಟ್ಟ ಕತೆಗಳು ಬರಿತಾ ಇದ್ದೆ ಪತ್ತೇದಾರಿದು. ಆಮೇಲೆ ಆವಾಗ ಒಂದು ಸಣ್ಣ ಪುಟ್ಟ ಕವನಗಳು ಬರೆಯೋಕ್ಕೆ ಶುರು ಮಾಡಿದೆ. ಹಂಗಾಗಿ ಅಲ್ಲಿಂದ ನನಗೆ ಪ್ರವೇಶಿಕೆ ಅನ್ನೋದು ಅಲ್ಲೂ ಶುರುವಾಯಿತು. ಹೀಗೆ ಆಗಿದ್ದು ಮುಂದುವರಿತಾ ಮುಂದುವರಿತಾ ಬಂತು. ಕೊನೆಗೆ ಇಲ್ಲಿ ಸಾಹಿತ್ಯ ಅಕಾಡೆಮಿಗೆ ಎಂಟ್ರಿ ಆದಮೇಲೆ ಸಂಪೂರ್ಣವಾಗಿ ನಾನು ಇದಕ್ಕೆ ತೊಡಗಿಸ್ಕೊಂಡೆ. ಆದರೂ ನಾನು ಬರೆಯೋದು ಬಿಟ್ಬಿಟ್ಟಿದ್ದೆ. ನಮ್ಮ ಮನೆಯಲ್ಲಿ ಮದುವೆ ಆದಮೇಲೆ ನಾನು ಕಷ್ಟ ಬಂದಿದ್ದರಿಂದ ಮನೆ ಮೇಂಟೈನ್ ಮಾಡೋದೇ ಕಷ್ಟ ಆಗಿ ಇದನ್ನೆಲ್ಲ ಮರ್ತೇ ಬಿಟ್ಟಿದ್ದೆ. ಓದೋದು ಬಿಟ್ಬಿಟ್ಟಿದ್ದೆ, ಬರೆಯೋದು ಬಿಟ್ಬಿಟ್ಟಿದ್ದೆ, ಅದನ್ನು ಮರ್ತೇ ಬಿಟ್ಟಿದ್ದೆ ನಾನು.